ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ? Welcome to Ambika Santosh kutumba ಹೇಳ್ಕೊತ ಬರೀತೀನಿ ಬ್ಲಾಗ್ ಸ್ಟಾರ್ಟ್ ಮಾಡಮ್ ಅಂತ. ನೈಟ್ ನನ್ನ ಕೈ ನಿಂತ ಆಗಲಾಗಿತ್ತು ಯಾಕೋ. ಇದು ಕೈ ನೋಡ್ರಿ, ಈಗ ಭಾಳ ಅಂದ್ರೆ ಭಾಳ ಉಬ್ಬೇದು, ಭಾಳ ಭಾಳ ಪೇನ್ ಕೊಡ್ಲಕತ್ತದ ನನಗೆ. ಸೊ ನಾನು ಈಗ ಎದ್ದೀನಿ, ಬ್ರಷ್ ಮಾಡಿ ಕೈಕಾಲು ಮುಖ ಅದು ತಕ್ಕೊಂಡು ಬಿಟ್ಟಿನಿ. ಈಗ ಇನ್ನೊಂದು ಸ್ವಲ್ಪ ರೈಸ್ ಐತಿ, ಮತ್ತು ಇನ್ನೊಂದು ಸ್ವಲ್ಪ ಸಾರು ಐತಿ, ಮತ್ತು ಇನ್ನು ನಾಲ್ಕು ಕಡಬವ, ಈಗ ವಿಸ್ ಬಾಂಡೆ ಅವ. ಏನು ಮಾಡ್ತೀನಿ ಈಗ ಅಂದ್ರೆ ಎಲ್ಲ ಕಟ್ಟಿ ಗಿಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊತೀನಿ. ಹಾಸಿಗೆ ತೆಗೆದು ಕಸ ಗಿಸ ಗುಡಿಸ್ಕೊಂಡು ಮಾಡ್ಕೊಂಡು ಇಬ್ರು ಸಾಬ್ರಿಗೆ ಏನ್ರೆ ಮಾಡ್ಕೊಡ್ಬೇಕು ನೋಡ್ರಿ ನಾಷ್ಟ ಗಿಷ್ಟ ಏನಾರ. ಏ ಮಾ ಹೇಳ್ರಿ, ಇಬ್ರು ಮುಖ ತಗೋ. ಏ ಮಾ ಹೇಳ್ರಿ ಜಲ್ದಿ ಜಲ್ದಿ.
ನೋಡ್ರಿ, ಬುವ ಏನೋ ಕೊಟ್ಟಾಳ, ಏನೇನು ಕೊಟ್ಟ ನೋಡ್ರಿ.
ಇವೆರಡು ಖಾಲಿ ಅವ. ಇದ್ರಾಗ ಇದು ಕೊಟ್ಟಾರ ಈಗ, ಪರೋಟ ಕೊಟ್ಟಾರ ಈಗ.
ಆಲೂದ್ಲ?
ಇಲ್ಲ.
ಮೆಥಿ.
ಗೋಬಿ ಪರೋಟ.
ಗೋಬಿ.
ಈಗ ಮೂರು ಮಂದಿಗೆ ಒಂದೊಂದು, ಇಲ್ಲ ಮೂರಲ್ಲಿ ನಾಲ್ಕು ಪರೋಟ ಅವ. ನಿನ್ನೆ ತರಕಾರಿ ತರ್ಲಕ್ ಹೋಗಿರಕ್ಕೆ, ಅದಕ್ಕೆ ಆಕಿನ್ ಕೈಲಿ ತರಕಾರಿ ತರಿಸಿದ್ದೆ ನಾನು. ಒಂದ್ ಗೋಬಿ ತೊಗೊಂಬಂದಾಳ, ಎರಡು ಬದ್ನಿಕಾಯಿ ತಂದಾಳ, ಒಂದ್ ಕುಂಬಳಕಾಯಿ ತಂದಾಳ,
ಒಂದ್ ಪಪೀತ.
ಒಂದ್ ಪಪೀತ ತರ್ಸಿ ನೋಡ್ರಿ. ಯಾಕಂದ್ರೆ ನಮ್ ಚಿಕ್ಕುಗ ಡಾಕ್ಟರ್ ತಿನ್ನು ಅಂದಾರಲ್ಲ, ಅದಕ್ಕೆ ಇವೆಲ್ಲ ತರ್ಸಿದೆ ನಾನು. ಏನ್ರಾಗ ಹೋಗಲ್ಲ ಅಲ್ಲಿ, ನನಗೆ ಎಲ್ಲಿ ಜೀವ ವಲ್ಲ ಹೇಳ್ತೀನಿ ರೀ. ಟೈಮ್ ಬಂದಾಗ ಸ್ವಲ್ಪ ನನಗೆ ಆರಾಮಿಲ್ಲ. ಏನ್ ಹೇಳ್ಬೇಕಪ್ಪ, ಯಾರಿಗೆ ಹೇಳಿದ್ರೆ ಯಾರಿಗೆ ಕೇಳೋರ ಹೇಳೋರ. ಮತ್ತ ಪಾಪವ ಸಂತೋಷ ಸಾಯ್ಬೇಕು, ಅವ ಸಂತೋಷ ಮಾಡ್ಬೇಕು, ಅವನಿಗೆ ಬಿಟ್ಟು ಯಾರು ಮಾಡೋರ ಹೇಳೋಣ. ಬಿಟ್ರೆ ನಾ ಮತ್ತೆ ನಮ್ಮ ಮಾವ ಮಾಡ್ಬೇಕು. ಪಾಪ ಊರಾಗವ, ಅವಕ್ಕೆ ನಿಂತ್ರೆ ಏನಾಗ್ತದ?
ಯಾ, ಹೆಲೋ.
ಸೊ ಹಿಂಗದ ನೋಡ್ರಿ. ಈಗ ಭಾವಿಕ ನಿಂತು ತರ್ಸಿದೇವೆಲ್ಲ ತೆಗೆದಿರ್ತೀನಿ. ಆಕಿ ಪರೋಟಾನು ಕೊಟ್ಟಾಯ್ತು. ಈಗ ಚಿಕ್ಕು ಮಿಕ್ಕುದು ನನ್ನ ನಾಷ್ಟ ಆಗ್ಬಿಡ್ತದ, ಆಮೇಲೆ ನಾವು ಊಟ ಮಾಡಾಮ್ರಂತಮ್ಮ. ಓಕೆ?
ಓಕೆ.
ಸ್ವಲ್ಪ ಎಲ್ಲ ಬಟ್ಟಿಗಳು ಚಟಾಸ್ಬೇಕಲ್ಲ ತಿನ್ರಿ. ಊರಿಗೆ ಹೋಗ್ಬೇಕು ಹೋಗ್ಬೇಕು ಅಂತೀರಿ, ಹೋಗೋದೇ ಆಗಲ್ಲ. ನಾವು ಊರಿಗೆ ಎಂದ್ ಹೋಗ್ತೀವೋ ಗೊತ್ತಿಲ್ಲ. ಊರಿಗೆ ಹೋದಾಗೆ ನಾವು ಈ ಸಲ ಮಾತ್ರ ನಾ ಯಾರಿಗೂ ಏನು ಹೇಳಲ್ಲ, ನಾ ಊರಿಗೆ ಹೋದ ಬಳಕೆ ಹೇಳ್ತೀನಿ ನೋಡ್ರಿ, ನಾ ಊರಿಗೆ ಬಂದೀನಿ ಅಂತ. ಯಾಕಂದ್ರೆ ಹೋದ ಸಲ ಎರಡು ಸಲ ಟಿಕೆಟ್ ಮಿಸ್ ಆಗಿತ್ತಲ್ರಿ. ಎಲ್ಲರೂ ಅಂದ್ರೆ ಶೋ ಮಾತ ವ್ಯೂಗೋಸ್ಕರ ಮಾಡಕತ್ತಾರ, ಚಾನಲ್ಗೋಸ್ಕರ ಮಾಡಕತ್ತಾರ ಅಂತ ಅಂಥದ್ದು ಏನೂ ಇಲ್ಲ. ಸೊ ಹಿಂಗದ ನೋಡ್ರಿ. ಬರ್ರಿ ಈಗ ಚಿಕ್ಕು ಮಿಕ್ಕು ಪಪ್ಪಿತಾನು ಕಟ್ ಮಾಡ್ಕೊಡ್ತೀನಿ. ಫಸ್ಟ್ ಪರೋಟ ತಿನ್ಸಿ ಆಮ್ಯಾಗ ಪಪ್ಪಾಯ ಕಟ್ ಮಾಡ್ಕೊಡ್ತೀನಿ. ಈಗ ಉಪ್ಪಿನಕಾಯಿ, ಪರೋಟ ಮತ್ತಂದ್ರೆ ಇನ್ನ ಮೂರು ಕಡಬವ. ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ ತಿಂತೀವಿ. ಈಗ ನಮ್ದು ನಾಷ್ಟ ನಡ್ದದ ನೋಡಿ. ಚಿಕ್ಕು ಮಿಕ್ಕು ರೆಡಿ ಇದ್ದೀರಿ ನಾಷ್ಟ ಮಾಡಕ? ಚಲೋ ನಾಷ್ಟ ಮಾಡಮ್ ಬರ್ರಿ. ನೋಡ್ರಿ ಈಗ ನಮ್ಮ ಇಬ್ರು ಅಣ್ಣದವ್ರು ನಾಷ್ಟ ಮಾಡ್ತಾರೆ. ಹೆಂಗದ ಚಿಕ್ಕು ಮಿಕ್ಕು? ಟೇಸ್ಟ್ ಹೆಂಗದ? ಹಾಂ, ಸೂಪರ್ ಟೇಸ್ಟ್. ಒಂದೊಂದು ಪರೋಟ ಮತ್ತಂದ್ರೆ ಒಂದೊಂದು ಕಡಬಿಗೆ ನಾಷ್ಟ ಮಾಡ್ಕೊರಿ ಅಮ್ಮ. ಹಾಂ, ಈಗ ಜರ ಬಟ್ಟೆ ಎಲ್ಲ ಚಟಾಸ್ಬೇಕಲ್ಲ ತಿನ್ರಿ. ಈಗೆಲ್ಲ ಬಡ ಬಡ ನಾನು ಮಾಡ್ಕೋತೀನಿ ನೋಡ್ರಿ. ಈಗ ಬರ್ರಿ, ಈಗ ನಮ್ಮಿಬ್ರು ಅಣ್ಣದ್ರಿಗೆ ನಾಷ್ಟ ಮಾಡ್ಸಮ್.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಭಾಂಡ ತೊಳಿಲಿತ್ತಾಳ.
ನಮ್ಮ ನಾಷ್ಟ ಗಿಷ್ಟ ಎಲ್ಲ ಐತೆ ನೋಡ್ರಿ. ಇವ್ಸು ಭಾಂಡೆ ತೊಳಿಕತ್ತೀನಿ. ಮತ್ತು ಇಬ್ರು ಸಾಬರು ಓದ್ಕೋತಾರೆ ಈಗ. ಮತ್ತು ನಮ್ಗೊಂದಿಷ್ಟು ಬಟ್ಟೆ ಎಲ್ಲ ತೆಗೆದಿಡವು, ಅವೆಲ್ಲ ಬಟ್ಟೆಗೂ ತೆಗಿಬೇಕಂತ ಅಲ್ಲಕತ್ತೀನಿ. ಏನೇನು ಆಗ್ತದ ಏನೇನಿಲ್ಲ.
ನೋಡ್ರಿ ಫ್ರೆಂಡ್ಸ್, ನನಗೆ ಭಾಳ ಹಸು ಆಗ್ಲತ್ತದ. ಮಮ್ಮಿ ಮತ್ತು ನನ್ನ ತಮ್ಮ ಮಿಕ್ಕು ಇಬ್ಬರು ಮಕ್ಕೊಂಡಾರ. ನನಗೆ ಹಸು ಆಗ್ಲತ್ತದ, ನಾ ಏನು ಮಾಡಲಿ ನೋಡ್ಲತ್ತಿ. ನಾ ಸಕ್ಕರೆ ಅನ್ನ ಹಾಯ್ಕೊಂಡೇನು, ಸಕ್ಕರೆ ಅನ್ನ ಹಾಯ್ಕೊಂಡೇನು ನೋಡ್ರಿ. ಸಕ್ಕರೆ ಅನ್ನ ಈಗ ತಿಂತೀನಿ. ನಂಗೆ ಇದೇ ಚೆಂದ ಅನ್ನಿಸ್ತದೆ ಯಾಕೇನು.
ನಾವು ನೋಡ್ರಿ ಬೆಳಗ್ಗೆ ಎದ್ದ ಬಳಕ ಎಲ್ಲ ಕೆಲಸ ಮುಗಿಸ್ಕೊಂಡು, ನಾಷ್ಟ ಮಾಡಿಸ್ಕೊಂಡು, ಮತ್ತು ಮನೆಗಿದ್ದೆಲ್ಲ ಕೆಲಸ ಮುಗಿಸ್ಕೊಂಡು, ಮತ್ತಂದ್ರೆ ಮತ್ತೆಲ್ಲ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಮಾಡಿ, ಮತ್ತು ಸ್ವಲ್ಪ ಹೊತ್ತು ಕೂತಿ ಆಟ ಆಡಿ, ಮತ್ತು ಅನ್ನ ಸಾರು ಉಂಡಿ ಮಕ್ಕೊಂಡು, ಮತ್ತು ವಾಪಸ್ ಎದ್ದಿ ಮತ್ತು ಫ್ರೆಶ್ ಆಗಿವ್ ನೋಡ್ರಿ ಈಗ.
ಮಕ್ಕೊಂಡು ಟ್ಯೂಷನ್ ಓದತ್ತೀವಿ.
ಆದರೆ ನಾ ಮಕ್ಕೊಂಡಿಲ್ಲ, ನಾ ಮಕ್ಕೊಂಡಿಲ್ಲ.
ಟ್ಯೂಷನ್ ಆದರ ಏನಾಗ್ಯದ ಅಂದ್ರ, ಟ್ಯೂಷನ್ಗೆ ಹೋಗ್ಬೇಕಂತಂದ್ರ ಅವ್ರ ಮೇಡಮ್ ಆ್ಯಕ್ಚುಲ್ದಾಗ ಪಂಜಾಬಿದವ್ರು ಹರಾರಿ. ಅವ್ರ ಮನ್ಯಾಗ ಪಂಜಾಬ್ದಾಗ ಯಾರೋ ತೀರ್ಕೊಂಡಾರ ಅಥವಾ ಈಗ ಆನ್ the spot ಅವ್ರು ಈಗ ಹೋಗೋದು ನಡ್ದದ.
ಎಕ್ಸ್ಪೈರ್ ಆಗ್ಯಾರ.
ಸೊ ಈಗ ಅವರು ಹೋಗ್ಲಕತ್ತಾರ. ಫೋನ್ ಮಾಡಿ ಹೇಳಿದ್ರು, ಅಕ್ಕ ಟ್ಯೂಷನ್ ಕಳಿಸ್ಬೇಡ, ನಾ ನಮ್ಮ ಮಮ್ಮಿ ನಮ್ಮ ಪಪ್ಪ ನಾವೆಲ್ಲರೂ ಹೋಗ್ಲಕತ್ತೀವಿ ಅಂತಂದ್ರು. ಸೊ ಇರ್ಲಿ ಬಿಡಪ್ಪ, ನೀ ಹೋಗ್ಬಾ ಅಂತ ಕೇಸಿನ ಅಂದ್ವಿ. ಯಾರು ತಿರ್ಕೊಡೋರ್ ಆತ್ಮಕ್ಕೆ ಶಾಂತಿ ಸಿಗ್ಲತ್ ನಾನು ಬೇಡ್ಕೊಮ್ಮಿ, ನೀವು ಬೇಡ್ಕೊರಿ, ಎಲ್ಲರಿಗೂ ಒಳ್ಳೇದೇ. ಯಾಕಂದ್ರೆ ನಾವು ಎಲ್ಲರೂ ಒಂದಲ್ಲ ಒಂದಿನ ಹೋಗೋರೇ ಇದ್ದೀವಿ. ಈ ಭೂಮಿ ಮ್ಯಾಗ ಯಾರು ಪರ್ಮನೆಂಟ್ ಇಲ್ಲ. ಅದಕ್ಕೆ ನಾನು ನಿಮ್ಗೆ ಏನಂತೀನಿ ಇಲ್ಲಿ ಕೇಳ್ಪಲ್ಲ, ಅದಕ್ಕೆ ನಾನು ನಿಮ್ಮಿಬ್ಬರಿಗೆ ಏನು ಕಲಿಸ್ತೀನಿ?
ನಾವು भी से बुड्ढा तो ನಾವು ತಿರ್ಕೋತೀವಿ.
ರೆಸ್ಪೆಕ್ಟ್
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು.
ರೆಸ್ಪೆಕ್ಟ್ ಕೊಡ್ಬೇಕು.
ಯಾರಿಗೆ ಫಸ್ಟ್ ಏನು ಕಲಿಸ್ತೀನಿ ನಾನು ನಿಮಗೆ?
ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಲೇಡೀಸಿಗೆ.
ತಂದೆ ತಾಯಿಗೆ ಮರ್ಯಾದೆ ಕೊಡಬೇಕು,
ಮತ್ ತಂದೆ ತಾಯಿಗೆ ಮರ್ಯಾದೆ ಕೊಡ್ಬೇಕು,
ಮತ್ತೆ ಭೂಮಿಗೆ.
ಚಲೋ ಚಲೋ ಓದಬೇಕು, ಬರಿಬೇಕು, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಬೇಕು.
ಓದಬೇಕು.
ಅಂದ್ರೆ ನಮಗೆ ಎಲ್ಲರೂ ಜೀವ ಮಾಡ್ತಾರೆ. ನಾವು ರೊಕ್ಕದ ಘಮಂಡ್ ತೋರ್ಸ್ದೇವ್, ನಾವು ಆಟಿಟ್ಯೂಡ್ ತೋರ್ಸ್ದೇವ್, ನಾವು ಶೋ ಆಫ್ ಮಾಡ್ದೇವು ಅಂದ್ರೆ ಯಾರು ನಮಗೆ ಜೀವ ಮಾಡಲೇ. ಇವೇ ನೀವು ಅಂದ್ ಕೇಸಿ ಅಂದ್ರೆ ಒಂದೇಟ್ ಹೊಡೆದು ಹೋಗ್ಬಿಡ್ತಾರೆ. ಓಕೆನಾ?
ಓಕೆ.
ಅದಕ್ಕೆ ಚಂದ ಇರ್ಬೇಕು ಲೈಫ್ನ್ಯಾಗ.
हम मुंह तो जवाब ही देंगे.
ಹಾಂ, ಇನ್ನ ಸಣ್ಣೊಂದು ಎಲ್ಲಾನು ಎಲ್ಲ ಅವಾಗ ಎಲ್ಲ ಚಂದ ಸಾಪ್ ಎಲ್ಲ ಮಾಡ್ಕೊಂಡ್ಬಿಟ್ಟಿವಿ ನೋಡ್ರಿ.
ಗುಡಿ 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 ಗುಡಿ
ನಾ ಹೊರಗೆ ಹೆಂಗಾಗ್ಯದ ಗೊತ್ತದ ರೀ ಮೌಸಮ, ಏಕ್ದಮ ಮಳಿ ಮಳಿ ಬರಂಗಾಗ್ಯದ ನೋಡ್ರಿ ಈಗ.
ಮಾಡ್ ಮಾಡ್ ಅಮೃತ್.
ಜಸ್ಟ್ ಅವ್ರ ಮೇಡಮ್ ಫೋನ್ ಮಾಡಿ ಹೇಳಿದ್ರು. ಈಗ ಟೈಮ್ ಇನ್ನ ಈಗಿನ 4:30 ಆಗ್ಲಕತ್ತದ್ರಿ ಟೈಮ್. 4:30ಗೆ ಹಿಂಗಾಗ್ಯದ ನೋಡ್ರಿ ಈಗ ಮೌಸಮ್ ಈಗ ಫುಲ್ ಏಕ್ದಮ್.
ತ್ರಿಷಾ.
ನೋಡಿ ಫ್ರೆಂಡ್ಸ್, ನನ್ನ ಸ್ಕೂಲ್ ಮುಗ್ತದೆ. ಯಾಕಂದ್ರೆ ನನ್ನ ಸ್ಕೂಲ್ ಫಿಫ್ತ್ ತಕ ಆಯ್ತು. ನಾ ಭೀ ಫಿಫ್ತ್ದಾಗ ಇದ್ದ. ಎಲ್ಲ ಓದಿ ನಾ ಆಯಿತು. ಈಗ ನಾನು ಸ್ಕೂಲ್ ಬಿಡ್ತೀನಿ ಅದು ಸ್ಕೂಲ್. ತೋ ನಮ್ಮ ಮ್ಯಾಮ್ ಸಲುವಾಗಿ ನಾ ಒಂದು ಲೈನ್ 10 ಲೈನ್ಸ್ ಬರ್ದೀನಿ.
ಓಕೆ, ತೋರ್ಸ ಹೆಂಗದ.
ಇದು ಹಿಂಗೆ ತೆಗಿತೀವಿ ಇಲ್ಲದ. I miss you ma'am. ಯಾಕಂದ್ರೆ ನಾವು ನಮ್ಮ ಮ್ಯಾಮಿಗೆ ಭಾಳ ಮಿಸ್ ಮಾಡ್ತೀವಿ.
ಹ್ಞೂ, ಅಳ್ಬೇಡ ಅಳ್ಬೇಡ.
ಅಳೆಯಲ್ಲ. 10 lines ಬರ್ದೀನಿ.
ಏನೇನು ಬರ್ದಿದಿ ಹೇಳು, ಕೈ ತೆಗಿ. ಏನೇನು?
My teacher name is Miss Shivani ma'am.
ಹ್ಞೂ, Okay.
She is very good teacher.
ಹ್ಞೂ
She is very intelligent.
ಹ್ಞೂ
She has a very good personality.
ಹ್ಞೂ ಹ್ಞೂ
Her way of teaching is very interesting.
ಹ್ಞೂ ಹ್ಞೂ
She teaches us English.
ಹ್ಞೂ
She always
ಹ್ಞೂ
wear simple and clean clothes.
ಹ್ಞೂ
She is very सुपरेटिव. अरे, वो सुपरेटिव क्या बोलते हैं?
कोई बात नहीं, हम बोल ಪರವಾಗಿಲ್ಲ ಹೇಳು.
Simplify.
ಮಿಕ್ಕೋ ಸುಮ್ಕುಂದ್ರು.
She treat all student equal. I pray to God to bless her with health, wealth and properties.
Okay.
Personality अच्छी रहनी चाहिए.
हाँ.
उसके बाद I miss you ma'am, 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 I miss you ma'am. उसके बाद Bye ma'am, I miss you so much.
Bye ma'am, I miss.
ನಾ ಭಾಳ ಮಿಸ್ ಮಾಡ್ತೀನಿ.
<laughs>
ನಾ ಭಾಳ ಮಿಸ್ ಮಾಡ್ತೀನಿ ಮ್ಯಾಮ್.
ಓಕೆ ಓಕೆ, ಇಲ್ಲ, ಅಳಬೇಡ, ಆಯಿತು. ನಿಂದರ್, ನಾ ಒಂದ್ಸಲ ತೋರಿಸ್ಬಿಡ್ತೀನಿ ನೋಡ್ರಿ. ನಮ್ಮ ಅಣ್ಣ ಅವ್ರ ಮ್ಯಾಮ್ಗೋಸ್ಕರ ಒಂದು ಲೆಟರ್ ಬರ್ದಾನ ನೋಡ್ರಿ. ಇದೇ ನೋಡ್ರಿ ಅದು. ಗುಡ್. ಇದೇ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಓಕೆನಾ? ಗುರುಗಳಿಗೆ, ಓಕೆನಾ? ಹಿಂಗದ ನೋಡೋಣ. ನೀನು ಕೊಡ್ತಿಲ್ಲ?
ಓ ಭಾಯ್.
ಏಣ, ನೀನು ಕೊಡ್ತಿಲ್ಲ ಏನು? ಉಣೋದು ತಿನ್ನೋದು ಮಕ್ಕೋತಿ ಬರೇ.
ಉಣದ್ ತಿನ್ನೋದ್ ಮಕ್ಕೊಳ್ಳೋದದ ಇವಂದು. क्या देगा बता तू? कल ही है भाई टीचर डे, ओ पेरेंट्स मीटिंग कल.
ನೋಡ್ರಿ, ಇಲ್ಲಿ ಮಸ್ತ್ ಅನ್ನತ್ತ ಛೋಲೆ ಭಟೂರೆ ಮಾಡ್ಲತ್ತಾರ. ಅದ್ರ ಸ್ವಲ್ಪ ಮಳಿ ಹೊಂಟದ, ಎಲ್ಲ ಶಾಪ್ಗಳಿಗೆ ಮುಚ್ಲತ್ತಾರ. ಇಲ್ಲ ಮನಿ ಬಾಜುನೇ ಒಂದು ಸಣ್ಣದ ಮಾರ್ಕೆಟ್ ಅದ. ಈಗ ಒಂದಿಷ್ಟು ಸಾಮಾನು ತೊಗೊಂಡು ಹೋಗ್ಬೇಕಲ್ಲಗತ್ತೀವಿ. ನೋಡ, ಭಾವಿನೂ ಬಂದಾಕಿ ಏನೋ ಸಾಮಾನು ತಗೋದ ಅಂತ. ನಡಿ ಅಂಬಿಕ, ಹೋಗೋಣ ಒಂದು. ಚಿಕ್ಕು ಮಿಕ್ಕೋಗ ಒಂದೆರಡು ಶಾರ್ಟ್ಸ್ಗಳು ತಗೋಬೇಕಂತ ನಾ ಅಲ್ಲತ್ತೀನಿ. ನೋಡಮ್ರಿ, ಏನ್ರೆ ತಗೊಂಡು ಹೋಗ್ತೀವಿ. ಇಲ್ಲಿ ನೋಡ್ರಿ, ಕಪ್ ಎಷ್ಟು ಚಂದ ಚಂದ ಅವ ಕಪ್ಪಗಳು. ಕಪ್ ಎಷ್ಟು ಚಂದ ಅವ ನೋಡ್ರಿ. ನೋಡಮ್ ಬರ್ರಿ, ಫುಲ್ ಬೀಡದ. ಮಾರ್ಕೆಟ್ ಬಂದೀವಿ. ಇಲ್ಲಿ ಮಸ್ತ್ ಅನ್ನತ್ತ ಟಿಕ್ಕಿ ಚಾಟ್ ಮಾಡ್ಲಕತ್ತಾರ, ಇಲ್ಲಿ ಕಚೋರಿ ಮಾಡಕತ್ತಾರ. ಡ್ರೆಸ್ಗಳು ನೋಡ್ರಿ, ಎಷ್ಟು ಚಂದ ಚಂದವ. ನೋಡಮ್ ಬರ್ರಿ. ನಾ ನೋಡ್ರಿ ಪರ್ಸ್ ತಗೋಬೇಕಲ್ಲಕತ್ತೀನಿ. ಯಾವ ಪರ್ಸ್ ತಗೋಲಿ ಒಂದೂ ಗೊತ್ತಾಗಲ್ಲಾಗ್ಯದ ನೋಡ್ರಿ ನನಗೆ.
भैया, ये टंगे वाले 200 वाले.
ನೋಡ್ರಿ, ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಗೊತ್ತಾಗಲ್ಲಾಗ್ಯದ ನೋಡ್ರಿ. ಅದೆಲ್ಲ ಚಂದವ. ನೋಡಮ್ನಿಂದ ಎಲ್ಲ ಶಾಪ್ನವ್ರೆಲ್ಲ ಈಗ ಹೊರಗೆ ಹಾಕಿರ್ತಾರೆ ನೋಡ್ರಿ. ಈಗ ನೋಡ್ರಿ, ನಾವೆಲ್ಲ ಸಾಮಾನು ಅದು ತಗೊಂಡು ಮಾಡಿ ಈಗ ರಿಕ್ಷಾದಾಗ ಕೂತ್ ಹೋಲತ್ತೀವಿ. ಈಗ ನಡೆಯುವಷ್ಟು ನಮ್ಮಲ್ಲಿ ಪೇಷನ್ಸ್ ಇಲ್ಲ. ನಂಗೆ ಮೊದಲೇ ಆರಾಮಿಲ್ಲ, ನನಗೆ ಮೀರ್ತ್ ನನಗೆ. ಅದಕ್ಕೆ ಬ್ಯಾಡೆ ಬ್ಯಾಡ ಅಂತ ಕೇಸಿಂದ ಇನ್ನೂ ರಿಕ್ಷಾದಾಗ ಹೋಗ್ಲಕತ್ತಿ ನೋಡ್ರಿ. ಇಲ್ಲಿ ಮಿಕ್ಕು ಅಣ್ಣ ಕುಂತಾನ. ಏ ಚಿಕ್ಕು, ಏ ಚಿಕ್ಕು. ಈಗ ಇಲ್ಲಿ ಭಾಬಿ ಮತ್ತಂದ್ರ ಚಿಕ್ಕು ಕುಂತಾರ ನೋಡ್ರಿ. ಚಿಕ್ಕಿಗೆ ಪೆನ್ ಇಸ್ಬಿಡು ಅಂದನು. ನಾ ಅಂತ ಬ್ಯಾಡಪ್ಪ ನಿಂಗೆ ಆಮೇಲೆ ಇಸ್ಕೊಡ್ತೀನಿ ಅಂತ. ಅದಕ್ಕೆ ಹೆಂಗೆ ಮಾಡತ್ತ?
सामान नहीं खरीदा.
अरे, उसको फाउंटेन पेन मांगा है उसने, मैं दिलाऊंगी बोली हूँ. ಅರೆ ರೇ ರೇ ರೇ. ಮತ್ತೆ ಆಮೇಲೆ ಮನೆಗೆ ಹೋಗಿ ಮಾತಾಡಮ್ ಬರ್ರಿ. ನೋಡ್ರಿ, ಆಟೋದಾಗಿಂದ ಇಳಿದೀವಿ. ಈಗ ರೋಡ್ ಕ್ರಾಸ್ ಮಾಡಕತ್ತೀವಿ. ಈಗ ರೋಡ್ ಕ್ರಾಸ್ ಮಾಡಿ ಅಣ್ಣಂಬಲ್ಲಿ ಬಾಬಿನ ಬ್ಯಾಗ್ ಅದ, ನಮ್ದೆಲ್ಲದು ಚಾವಿ ಅವ್ರ ಬ್ಯಾಗ್ನಾಗೆ ಅದ. ಏ ನಿಂದು ಸಾವ್ಕಾಸ ತಗೊಂಡು ಹೋಗ್ಬೇಕು ನೋಡ್ರಿ. ಈಗ ನಾವ್ರೀಗ ಬಡ ಬಡ ಹೋಲತ್ತೀವ್ರಿ ಈಗ.
ಚಲೋ ನೋಡ್ರಿ, ಭಾಭಿ ಏನೋ ಮಾಡ್ಯಾರ ಸ್ಪೆಷಲ್. ಭಾಭಿ, ಕ್ಯಾ ಬನಾಯಿ ಹೋ?
ಆಲೂ ಟಿಕ್ಕಿ.
ಬಿಡ್ಲೇ ಇಲ್ರಿ. ನಡ್ರಿ ನಡ್ರಿ, ಚಿಕ್ಕು ಅಂದನು ಬುವ ಆಲೂ ಟಿಕ್ಕಿ ಖಾನಿ, ಆಲೂ ಟಿಕ್ಕಿ ಖಾನಿ ಅಂದನು. ನಡ್ರಿ, ಹ್ಯಾಂಗ ಊರಿಗೆ ಹೋಲತ್ರಿ, ಮತ್ತಿನ್ನ ಯಾವಾಗ ಮಾಡಿ ತಿನ್ನಿಸ್ತೀನೇನೋ ಅಂತ ಕೇಸಿನ ಮತ್ತೆ ಕರ್ಕೊಂಬಂದ, है ना? गाँव जा रहे हो, फिर पता नहीं कब आओगे. ಯಾವಾಗ ಊರಿಗೆ गाँव जाने का भी डिसाइड ही नहीं हुआ, लेकिन गाँव जा रहे, गाँव जा रहे, ಊರಿಗೆ ಹೊಂಟಿ, ಊರಿಗೆ ಹೊಂಟಿ, ಎಂದ್ ಬರ್ತೀವೋ ಗೊತ್ತೇ ಇಲ್ಲ. ಊರಿಗೆ ಬರೋದಿನ್ನ ಡಿಸೈಡೇ ಆಗಿಲ್ಲ ಇನ್ನು ಅವನ. ಸೊ ಈಗ ಭಾಬಿ ಇದು ಮಾಡ್ತಾರೆ, ಟಿಕ್ಕಿ ಮಾಡ್ಲತ್ತಾರ. ತಿಂದು ಮನೆಗೆ ಹೋಗ್ಬೇಕು, ಮತ್ತೆ ಅಡ್ಗೆ ಮಾಡ್ಬೇಕು. ಸಂತೋಷ್ ಅವ್ರು ಬರ್ತಾರೆ, ಏನು ಅಡ್ಗೆ ಮಾಡ್ಬೇಕಂತ ಗೊತ್ತಾಗಲ್ಲ ಆಗ್ಯದ. ಹೆಂಗಾಗ್ಯದ ಅಣ್ಣ? ಹಾ, ಚಿಕ್ಕು, ಹೆಂಗಾಗ್ಯದ? हाँ, उसके मुंह से आवाज नहीं आ रही है. हाँ? ಚಂದ ಆಗ್ಯದ? ಹೆಂಗಾಗ್ಯದ?
ಸೂಪರ್.
ಸೂಪರ. ಆ ಚಿಕ್ಕ, ಇಲ್ಲಿ ನೋಡ್ರಿ, ನೋಡು ಅಣ್ಣ, ಹೆಂಗಾಗ್ಯದ ಹೇಳು. ಆ ಮಿಕ್ಕು?
ಫ್ಯಾಂಟಾಸ್ಟಿಕ್.
ಸೂಪರ, ಫಂಟಾಸ್ಟಿಕ್. ವಾವ್, ಮಾಡಿ ಮಾಡ್ರಿ.
ನೋಡಿ ಗಾಯ್ಸ್, ನಾವು ಮಾರ್ಕೆಟ್ ಹೋಗಿ ಶೀಲ ಸಾಮಾನು ತೊಗೊಂಬಂದೀವಿ.
ನಾ ನೋಡ್ರಿ ಎರಡು ಪ್ಲಾಜೋ ತಗೊಂಡಿದ್ದೆ, ಯಾಕಂದ್ರೆ ಈಗ ಗರ್ಮಿ ಸೀಸನ್ ಶುರು ಆಗ್ಬಿಟ್ಟದ, ಹೌದಿಲ್ಲ? ಸೊ ನನ್ನ ಬಳಿ ಶಾರ್ಟ್ಸ್ಗಳು ಭಾಳಷ್ಟು ಅವ ರೀ, ನಾ ಉಟ್ಕೋತೀನಿ, ಬಟ್ ನೈಟ್ ಟೈಮ್ನಾಗ ಉಟ್ಕೋಬೇಕಂತ ಡೇ ಫುಲ್. ಈಗ ನಾ ಈಗ ಮೊದಲ ಯೂಟ್ಯೂಬ್ ಮಾಡ್ತಿದ್ದಿಲ್ಲ, ನಡೀತಿತ್ತು, ಎಲ್ಲ ಹಾಕೊಂಡು ಓಡಾಡ್ಕೋತಿರ್ತಿದ್ದೆ. ಈಗೆಲ್ಲ ವ್ಲಾಗ್ಸ್ ಮಾಡ್ತೀನಿ, ಸ್ವಲ್ಪ ಅವೆಲ್ಲ ಡ್ರೆಸ್ ಕಮ್ಮಿ ಹಾಕೋಬೇಕಂತ ನಂದು ಪ್ಲ್ಯಾನ್ ಅದ. ಅವ ನನ್ನ ಬಳಿ ಹಾಕೋತೀನಿ, ಹಾಗೇನಿಲ್ಲ ಪೂರಾನೇ ಬಿಡ್ತೀನಿ ಅಂತೇನಿಲ್ಲ. ಬಟ್ ಅವನು ಅವ, ಅವನು ಯೂಸ್ ಮಾಡ್ಬೇಕಾದ್ರೆ ತೊಗೊಂಡಿವಿ ಅಂದ್ರೆ ಯೂಸ್ ಮಾಡ್ಕೊಳ್ಳೇಬೇಕಲ್ರಿ. ಹಾಫ್ ಶೋಲ್ಡರ್ ಇದ್ವು ಶಾರ್ಟ್ಸ್, ಅವು ನಂಬಲ್ಲಿ ಭಾಳಷ್ಟು ಅವ. ಸೊ ಅವನು ಹಾಕೋತೀನಿ, ಪ್ಲಸ್ ಇವನು ಹಾಕೋತೀನಿ ರೀ. ಹಿಂಗದ ನೋಡ್ರಿ, ಇದೊಂದು ಪ್ಲಾಜೋ ತೊಗೊಂಡೀನಿ ನಾ. ಹೆಂಗದ ಹೇಳಿ, ಚಂದದ ಇಲ್ಲ? ನಂಗೆ ಭಾಳ ಇಷ್ಟ ಆಗ್ಯದ ಇದು ಪ್ಲಾಜೋ. ಇದು ಒಂದು ತೊಗೊಂಡೀನಿ, ಪ್ಲಸ್ ಇದೊಂದು ತೊಗೊಂಡೀನಿ ರೀ. ಊರಿಗಿರಿ ಹೋದಾಗ ಚಂದ ಅವ ರೀ, ಹೌದಿಲ್ಲ? ಜಾಸ್ತಿ ಟೈಟ್ ಪ್ಯಾಂಟ್ನು ಬೇಡ, ಸುಮ್ಮನೆ ಖುಲ್ಲಾ ಖುಲ್ಲಾನು ಇರ್ತಾವ. ಇದ್ರಾಗ ಜಾದ ಏನು ಅನ್ಸಂಗಿಲ್ಲ, ಕಂಫರ್ಟೇಬಲ್ ಆಗಿರ್ತೀನಿ ಅಂತ ಕೇಸಿನ. ಪ್ಲಸ್ ಅಂದರ ಇದು ತಗೊಂಡಿ ನೋಡ್ರಿ, ಟೀ ಶರ್ಟ್. ಈಗ ಎಕ್ದಮ್ ಢೀಲಾ ಢೀಲಾ, ಎಕ್ದಮ್ ಕಂಫರ್ಟ್, ಎಕ್ದಮ್ ಸೂಪರ್ ಆಗಿದೆ. ಹೆಂಗದ ನನಗೆ?
ಗಾಯ್ಸ್, ನಾವು ಮಾರ್ಕೆಟ್.
ಇನ್ನೊಂದು ಟೀ ಶರ್ಟ್ ತೊಗೊಂಬಂದೀನಿ. ನಮ್ಮ ಅಣ್ಣ ಫೋನ್ ಆಫ್ ಏನಂತಾರೆ, ಚಾಲು ಬಂದು ಚಾಲು ಬಂದ ಮಾಡಕತ್ತ ನಿಮ್ ಫೋನ್. ಅದೊಂದು ಟಿ ಶರ್ಟ್ ಗ್ರೀನ್ ಕಲರ್ದು, ಮತ್ತೆ ಇದೊಂದು ಟಿ ಶರ್ಟ್ ಅದ ನೋಡಿ, ಎಕ್ದಮ್ ಭಾರಿ ಅದ. ಇದು ಸ್ಮೂತ್ ಸ್ಮೂತ್ ಅದ ನೋಡ್ರಿ. ಬರೇ ಓಪನ್ ಪ್ಲೇಸ್ ಅದ ರೀ, ಬಟ್ ಬಟ್ಟಿ ಮಾತ್ರ ಎಲ್ಲ ಚಂದ ಸಿಗ್ತಾವ. ಹಂಗೇನಿಲ್ಲ ಹಿಂಗ ಇದು ಹೊರಗದ ಅಂದ್ರೆ ಚಂದ ಸಿಗಲ್ಲತ್ತ, ಇಲ್ಲ, ಚಂದ ಸಿಗ್ತಾವ್ರಿ, ಹಂಗೇನಿಲ್ಲ. ಮತ್ತಂದ್ರೆ ನಮ್ಮ ಚಿಕ್ಕಣ್ಣಗ ಮಿಕ್ಕು ಅಣ್ಣಗ ಈಗ ಮದ್ವಿಗಳು ಭಾಳ ಅವ ರೀ. ಹಂಗಂತ ಕೇಸಿಂದ್ರೆ ಎಲ್ಲೋ ಎಲ್ಲೋ ಕಲರ್ ಟೀ ಶರ್ಟ್ ಭಾರಿ ಚಂದ ಕಾಣಿಸ್ಲತ್ತಿದ್ ನನಗೆ. ಅಲ್ಲಿ ಸಿಗ್ಸಿದ್ರು. ಅದಕ್ಕೆ ನಾ ಅಂದ, ನಡ್ರಪ್ಪ, ನಮ್ಮ ಚಿಕ್ಕೋಣಗ ನಮ್ಮ ಮಿಕ್ಕೋಣಗ ಒಂದೊಂದು ಟೀ ಶರ್ಟ್ ತಗೊಂಡೇ ಬಿಡಾಮಿ.
ಇದು ಅಣ್ಣಂದು, ಇದು ನಂದು.
ಅಗರ್ಸೆ ನಾವು ಊರಿಗೆ ಬಂದ್ವಿ ಅಂತಂದ್ರ ಮದ್ವಿ ಅದ ರೀ ಒಬ್ಬರದು, ಶಾಣುಂದ್ ಮದ್ವಿದ. ಆಕ್ಷನ್ದಾಗ ಹಿಂಗ್ ರಿಲೇಷನ್ದಾಗ ನಮ್ಮ ಮಗ ಆತನ, ಹಳ್ಯಾನು ಆತನ, ಏನೇನ್ ಆಗ್ತಾನ ನನಗೂ ಅಷ್ಟು ಗೊತ್ತಿಲ್ಲ.
ಮಮ್ಮಿ, ಮಮ್ಮಿ.
ಒಂದು ಮದ್ವಿ ಅದ.
ಮಮ್ಮಿ.
ಆ?
ಇದು ಅಣ್ಣಂದು,
ಇಲ್ಲ, ಇದು ನಿಂದದ.
ಇದು ನಂದು, ಅದು ಅಣ್ಣಂದು.
ಇದು ಮಿಕ್ಕುಂದದ ರೀ, ಇದು ಚಿಕ್ಕುಂದದ ರೀ. ಅರ್ಶಿಣ ಫಂಕ್ಷನ್ ಮಾಡಿದ್ರ ಅಂದ್ರ ಹೈಕೋಗ್ ಬೇಕಲ್ರಿ ಇಬ್ರಿಗೆ ಅಂತ ಕೇಸಿಂದ ಇದು ತಗೊಂಡಿ ನೋಡ್ರಿ. ಮತ್ತಂದ್ರೆ ಎರಡವ್ರಿಗೆ ಇದು ಶಾರ್ಟ್ಸ್ ತಗೊಂಡದ್ರಿ. ಇದ್ರ ಮ್ಯಾಗೆ ಅವ್ರ ಬಲ್ ಮನಾರ್ ಬಟ್ಟಿವ ಅಂದ್ರೆ ಬಿ ನಾ ಅಂದ ಇರ್ಲಿ ಒಂದೊಂದ್ ಜೋಡಿ ಸುಮ್ ಹೋಲತ್ತೀವಿ ಸುಮ್ ತಗೊಂಬಂದ್ ಕೇಸಿಂದ ಇದು ಒಂದೊಂದ್ ಜೋಡಿ ತಗೊಂಡಿ ನೋಡಿ ಇಬ್ಬರಿಗೆ. ಚಡ್ಡಿ ಇಬ್ರು ಅಣ್ಣರ್ಗಿ, ಕ್ಯಾಪ್ರಿನೂ ಅನ್ಬೋದ್ರಿ ಅವ್ರಿಬ್ಬರಿಗೆ. ಪ್ಲಸ್ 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 ಮತ್ತೇನು ತೊಗೊಂಡಿನಿ ಅಂದ್ರೆ ಸ್ವಲ್ಪ ನನಗೆ ಅಂಡರ್ ಗಾರ್ಮೆಂಟ್ಸ್ಗಳು ತೊಗೊಂಡಿನಿ ಅದು ಇದು. ಪ್ಲಸ್ ಮತ್ತೇನು ತೊಗೊಂಡಿನ್ರಿ ನಾ ಅಂದ್ರೆ ಇದು ತಗೊಂಡೀನಿ. ಏನಂದ್ರ ಒಂದು ರಬ್ಬಲ್ದು ನನಗೂ ಆತದ.
ಗುಚ್ಚಿ.
ಹ್ಞೂ, ರಬ್ಬಲ್ದು ಗುಚ್ಚಿ ಅಂತ ನೋಡ್ರಿ, ನನಗೂ ಆತದ. ಮತ್ತು ನಮ್ಮ ಅತ್ತೆಯವ್ರನ್ನೂ ಹಾಕೋತಾರ ಅಗರ್ಸೆ ನಾವು ಊರಿಗೆ ಹೋಗೋದಂದ್ರ. ಮತ್ತೊಂದು ಸಿಂಧೂರ್ ತೊಗೊಂಬಂದಿನಿ. ನಾರ್ಮಲ್ ಅದ ಬಿಡ್ರಿ, ನಾ ಒಂದು ಐತಿ ಮನ್ಯಾಗ, ಬಟ್ ಈಗ ಗರ್ಮಿ ಶುರು ಆಗ್ಯದಲ್ಲ, ನಾ ಜಾದ ಇದೇ ಯೂಸ್ ಮಾಡ್ತೀನಿ. ಮತ್ತಂದ್ರೆ ಒಂದು ಲಿಪ್ಸ್ಟಿಕ್ ತೊಗೊಂಬಂದೀನಿ, ಮಸ್ತ್ ಅದ ರೀ, ಚಂದ ಅದ ಲಿಪ್ಸ್ಟಿಕ್. ನಾ ಅದ ಯೂಸ್ ಮಾಡೋದು, ನಾ ಲಿಪ್ ಬಾಮ್ ಯೂಸ್ ಮಾಡ್ತೀನಿ ಅಂದ್ರೆ ಸುಮ್ ಸೇಫ್ ಝೋನ್ನಾಗ ಇರಲಿ ಅಂತ ತಗೊಂಡು ಒಂದು ಐತಿ, ರೆಡ್ ಕಲರ್ ಐತಿ ನನ್ನ ಬಳಿ. ನಾ ಅದ ಲಿಪ್ಸ್ಟಿಕ್ ಅಷ್ಟೇನು ಯೂಸ್ ಮಾಡಂಗಿಲ್ಲ. ಮತ್ತಂದ್ರ
ಒಂದು ಪರ್ಸ.
ನಾ ನಿಮ್ಗೆ ಖರೆ ಹೇಳ್ತೀನಿ, ನಾ ಭಾಳ ಕಮ್ಮಿ ಶಾಪಿಂಗ್ ಮಾಡ್ತೀನಿ, ಭಾಳ ಕಮ್ಮಿ. ಯಾಕಂದ್ರೆ ದುಡಿಯೋ ಸಂತೋಷ ಒಬ್ಬರೇ ಹರ ರೀ, ನಾವೆಲ್ಲರೂ ಕುಂತು ತಿನ್ನೋರು ಇದ್ದೀವಿ, ಎಲ್ಲರೇ ಖರ್ಚ ಮಾಡ್ಕೋತ ಕುಂತಂದ್ರೆ ನಡೆಯಂಗಿಲ್ಲ, ಹೌದಿಲ್ಲ? ಸೊ ಹಂಗಂತ ಕೇಸಿನ ನಾ ಭಾಳ ಕಮ್ಮಿ ಯೂಸ್ ಮಾಡ್ತೀನಿ. ನೀವು ಯಕೀನ್ ಮಾಡಂಗಿಲ್ಲ ರೀ, ನಂದು ಪರ್ಸ್ ಈಗ ಎಷ್ಟು ದಿನ ಐತೆ ನನ್ನ ಪರ್ಸ್ ಅದ ರೀ, ಈ ಕಡೆಯಿಂದ ಈ ಕಡೆಯಿಂದ ಈಗ ಇದು ಪೂರಾನೇ. ನಂದು ಎರಡೂ ಮಕ್ಕಳು ಅಂತಾರೆ, ಮಮ್ಮಿ ನೀ ಎಂಥ ಪರ್ಸ್ ಯೂಸ್ ಮಾಡ್ತಿ ಮಮ್ಮಿ, ನೀ ಇದು ಬಿಡು ಮಮ್ಮಿ, ಇದು ಬಿಡು ಮಮ್ಮಿ ಅಂತೀಗ. ಈ ಎಲ್ಲ ಕಡೆ ನಿಂತು ಹಿಂಗೆ ಹರಿದಿದ್ದಕ್ಕ ಚಿಕ್ಕು, ನಮ್ಮ ಚಿಕ್ಕು ಪಸಂದ್ ಮಾಡ್ಯಾನ್ರಿ, ಇಲ್ಲ ಮಮ್ಮಿ ನೀ ಪರ್ಸ್ ತಗೋ, ನೀ ಪರ್ಸ್ ತಗೋ ಅಂತ. ಇದೊಂದು ಪರ್ಸ್ ತಗೊಂಡಿ ನೋಡಿ, ಹೆಂಗದ ಹೇಳ್ರಿ ನನಗೆ.
ಇದು ನಾ ಪೆಹ್ಲೆ ನೋಡಿದೆ ಇದು ಪರ್ಸ್.
ಈಗ ರೀ ಹಿಂಗದ ನೋಡಿ, ಚಂದ ಅದ ಅದೆಲ್ಲ ನೋಡ್ರಿ. ಇದು ಪರ್ಸ್ ಅದ ನೋಡ್ರಿ, ಹೆಂಗದ ಹೇಳಿ, ಚಂದ ಅದ, ಹೆಂಗದ ನಂಗೆ ಇದು ಹೇಳಿ. ಇದೊಂದು ಪರ್ಸ್ ನೋಡಿ. ಮತ್ತಂದ್ರ ನಂದು ಟ್ರಾವೆಲ್ ಬ್ಯಾಗ್ ರೀ. ಅಂದ್ರೆ ಈಗ ನಾ ಹೈಕೋತೀನಲ್ರಿ, ನಾವು ವೆರೈಟಿ ಬ್ಯಾಗ್ ಅಂತೀವಲ್ರಿ, ಅದು ಭೀ ನಂದು ಊರಿಗೆ ಹೋದಾಗ ನೋಡ್ರಿ ಎರಡು ಇಚ್ಚಾಕಿಂದ ಒಂದು ಇಚ್ಚಾಕಿಂದ ಎರಡು ಕಡ್ದು ಬಿಟ್ಟಿವಿ. ಅದಕ್ಕೆ ಏನು ಮಾಡಿದ್ರು, ಹೊಲ್ದಿರ್ ನಮ್ಮ ಅತ್ತಿ ಹೊಲ್ದಿದ್ರ ಪರ್ಸಿಗೆ. ಹಂಗಂತ ಕೇಸಿ ನಾನು ಜಲ್ದಿ ಏನು ತಗೋಕ್ ಹೋಗಲ್ಲ ಗೊತ್ತದ ರೀ. ಈಗ ಹೇಳಿ ನಾನು ಎಷ್ಟು 20 ಸಲ ಹೇಳಿದ್ರೆ ಚಂದ ಕಾಣಿಸಂಗಿಲ್ಲ ಅಂತ ದಾದಾ ಯಾರಿಗೇನು ಹೇಳ್ಕೊಂಗಿಲ್ಲ. ಎಲ್ಲರಿಗೆ ಅನಸ್ತ, ಏ ನೀ ಡೆಲ್ಲಾಗಿರ್ತೀನಿ, ನಿನ್ ಗಂಡ ದುಡಿತಾ ನಿನಗೇನು ಕಮ್ಮದ ಅಂತ. ಯಾರು ಡೆಲ್ಲಾಗ ಇರ್ತಾರಲ್ರಿ ಅವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತಿರ್ತದೆ. ಬರಂತ ಇವು 30-40 ಸಾವಿರ ರೂಪಾಯಿ ಪಗಾರದಾಗ ಮನಿ ಕಟ್ಟಬೇಕು, ಮಕ್ಳಿಗೆ ನೋಡ್ಕೋಬೇಕು, ಸಾಲಿ ನೋಡ್ಕೋಬೇಕು, ಊಟ ತಿಂಡಿ ಹೋಗ ಬರ ಖರ್ಚ ನೋಡ್ಕೋಬೇಕು, ದವಾಖಾನಿ ಅನ್ಬೇಕು, ಎಲ್ಲ ಬಕ್ಕುಳಷ್ಟು ಕಾಯಿ ಏನಂತಾರ ಹಣ್ಣ ಹಂಪಲ ತರಕಾರಿ ಎಲ್ಲ ನೋಡ್ಕೋಬೇಕಂದ್ರೆ ಎಷ್ಟು ಟಫ್ ಆಗ್ತದೆ ಹೇಳೋಣ. ಭಾಳ ಜನ ಅಂತಾರೆ ಒಂದೇ ರೂಮ್ನಾಗ ಇರ್ತೀರಿ ಹೆಂಗೆ ಅಡ್ಜಸ್ಟ್ ಆಗಿ. ಇದು ಒಂದೇ ರೂಮಿನ ಬಾಡಿಗೆ ಅದ ನೋಡ್ರಿ, 5,500 ರೂಪಾಯಿ ಅದ ರೀ. ಬೇಕಾದ್ರೆ ಯಾರಿಗೂ ಕೇಳ್ಕೊರ್ ಬಂದ್ರೆ DDA flat ಅದ ರೀ ಇದು.
ಮತ್ತು ನಮ್ಮ ಬಿಲ್ಲೇ ಬಂದದ್ರಿ ಈ ತಿಂಗಳದು 3,000, 3,500 ರೂಪಾಯಿ ಬಿಲ್ಲ. ಮತ್ತು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ 200 ರೂಪಾಯಿ ತೊಗೊಂಡಾರ ಕಂಪ್ಲೇಂಟ್ ಚಾರ್ಜ್ ಮೊದಲ. ಮತ್ತು ಈಗ ಮತ್ತೆ ಇನ್ನ ಬಿಲ್ ಬಂದದ, ಮತ್ತು 400 ರೂಪಾಯಿ ಮತ್ತು ಬಿಲ್ ಬಂದದ್ರಿ ನಮ್ದು. ಅಷ್ಟು ಬಂದದ್ರಿ. ಏನು ಮಾಡ್ಬೇಕು ಅಂತ ಕೇಸಿನ ಅವೆಲ್ಲ ಹೇಳ್ಕೊತ ಕುಂತಾರ. ಅವೆಲ್ಲ ಹೇಳಿದ್ರೆ ಮಂದಿಗೆ ಅನಸ್ತ, ಇವು ಸುಮ್ಮ ಹಂಗೆ ಹೇಳ್ತಾವಂತ. ಈಗ ನಮ್ಮ ಚಿಕ್ಕೋಣ ಈಗ ನಾಲ್ಕು ತತ್ತಿನೂ ತೊಗೊಂಬಂದ್ರೆ ಕಿಚನಾಗ ಇಡವ ಫೋಕಸ್. ಈಗ ಬಾವಿ ಮನೆಗೆ ಹೋದೇನೋ ತಿಂದು ಬಂದೆ. ಈಗ ನಾ ಮತ್ತೆ ಸಂತೋಷ ಹೇಳತ್ತಾರ ಸುಮ್ಮನೆ. ಈಗ ನಾ ಅಂದ್ರೆ ರೈಸ್ ಅದ, ನನ್ನ ಸ್ವಲ್ಪ ಎಗ್ ಕರಿ ಮಾಡ್ಬಿಡು ಅಂದ್ರೆ ಅದಕ್ಕೆ ಅದೇ ಮಾಡ್ಬಿಡ್ಬೇಕಂತಲ್ಲಕತ್ತೀನಿ. ನಮ್ಮ ಊರಿಗೆ ಬಂದು ಇಲ್ಲಿ ಹಶುನೇ ಇಲ್ಲ, ಈಗ ಅವ್ರ ಪಪ್ಪನ ಸಲುವಾಗಿ ಮಾಡಕತ್ತೀನಿ ನಾ. ಮತ್ತೆ ಇದೊಂದು ಪರ್ಸ್ ತಗೊಂಡಿ ನೋಡ್ರಿ, ಹೆಂಗದ ಹೇಳ್ರಿ. ಇಲ್ಲಿ ಬಿ ಮಸ್ತ್ ಈಗ ಈ ಕಡೆ ಮುಂದೆ ಬಿ ಇದು ಅದ.
ಕಾಕ್ರೋಚ್.
ಈಗ ಮುಂದ್ ಬಿ ಪಾಕೆಟ್ ಅದ, ಇದ್ರ ಒಳಗ್ ಬಿ ಪಾಕೆಟ್ ಅದ, ಮತ್ತ್ ಇದ್ರ ಒಳಗ್ನು ಒಂದ್ ಪಾಕೆಟ್ ಅದ, ಅದ್ರ ಒಳಗ್ ಬಿ ಇನ್ನೊಂದ್ ಪಾಕೆಟ್ ಅದ, ಪ್ಲಸ್ ಈಗ ಇಲ್ಲಿ ಬಿ ಒಂದ್ ಪಾಕೆಟ್ ಅದ ನೋಡ್ರಿ. ಮಸ್ತ್ ಅದ.
ತಿನ್ನೋದು ಸಾಮಾನ್ ಬಾಟಲ್ ಗಿಟಲ್ ಹಂಗೆ ಇಡ್ಬೇಕು.
ನೋಡ್ರಿ ಈಗ ಇವ್ ಎರಡು ಪರ್ಸ್ ನಮ್ ಚಿಕ್ಕುನೇ ಪಸಂದ್ ಮಾಡ್ಯಾನ ನೋಡ್ರಿ. ಈಗ ಎರಡು ಪರ್ಸ್ ನಮ್ಮ ಅಣ್ಣನೇ ಪಸಂದ್ ಮಾಡ್ಯಾನ. ಹೆಂಗದ ಹೇಳ್ರಿ.
ಹೇ.
<laughs> ಸೊ ನಮ್ದು ಇಷ್ಟದ ನೋಡ್ರಿ ಇವತ್ತಿನ ಶಾಪಿಂಗ್.
मम्मा, ये यूनिकॉर्न से ले सकता हूँ?
ಹೆಂಗದ ನನಗೆ ಎಲ್ಲರೂ ಹೇಳ್ರಿ. ಸ್ವಲ್ಪ ಸ್ವಲ್ಪ ತಗೊಂಡಿವಿ ನೋಡಿ.
ये यूनिकॉर्न से देखो, 4 रुपए.
ಚಾರ್ಜ್ ಕೊಡ್ಬೇಕ್ರಿ ದುಕಾನ್ಗೆ ಹೋಗಿದವ್ರಿಗೆ.
ಇಲ್ಲ, ಯೂನಿಕಾರ್ನ್ से ಚಾರ್ಜ್.
ಅಲ್ಲಿ ನೀರ್ ಕುಡಿಯೋ ಟೈಮ್ ನಾನು ತೊಗೊಂಡಿದ್ನಿ ಮಾರ್ಕೆಟ್ ನೋಡ್ರಿ. ನನ್ನ ಬಲಿದು ಈಗ ಮಾರ್ಕೆಟ್ದಾಗನು 200, 200 ನೋಡಿ, 2 ರೂಪಾಯಿ ತಗೊಂಡ ನೋಡ್ರಿ. ಇನ್ನೂ ಕೊಯ್ನ ಅದು ಕೊಯ್ನ ಅನ್ಕೋತ ಎ ಪ್ಲಸ್ ಈಗ ಮತ್ತೆ ತಗೊಂಡ ನೋಡ್ರಿ ಈಗ ಇಷ್ಟು ರೊಕ್ಕ.
ನಾನು ಹೇಳಿದೆ ಧನ್ಯವಾದ, ಧನ್ಯವಾದ.
ನಿಮ್ಮೆಲ್ಲರಿಗೆ ನಮ್ಮ ಬಟ್ಟಿ ಹೆಂಗೆ ಅನಿಸ್ತು, ಚಂದ ಅನಿಸ್ತಾ ಇಲ್ಲ ಅಂತ ಹೇಳ್ರಿ. ಊರಿಗೆ ಹೋಗೋದಿನ ಯಾವಾಗೋ ಏನೋ ಗೊತ್ತಿಲ್ಲ, ಟಿಕೆಟ್ ತೀರೆ ಹೇಳಿವಿ. ಆ್ಯಕ್ಚುಲ್ದಾಗ 4 ತಾರೀಕು ತನಕ ಹೋಗಬೇಕು ಅಂತದ ಪ್ಲ್ಯಾನ. ಸೊ ಹಿಂಗದ ನೋಡ್ರಿ. ನಾ ಯಾವಾಗ ಎಕ್ಸಾಕ್ಟ್ಲಿ ಯಾವಾಗ ಹೋಗ್ತೀವಿ ಅದು ಗೊತ್ತಿಲ್ಲ. 4 ತಾರೀಕು ತನಕ ಹೋಗ್ಬೇಕಂತ ಪ್ಲ್ಯಾನ್ ಅದೇ ಅದ ನಮ್ಮದು. ನೋಡಂಬರ್ ಏನೇನು ಮಾಡ್ತೀವಿ ಏನೇನು ಇಲ್ಲ ಅಂತ ಕೇಸಿನ. ಎಲ್ಲರಿಗೆ ನಿಮಗೆ ಹೆಂಗೆ ಅನಿಸ್ತು ಅಂತ ಕೇಸಿ ನನಗೆ ಪಕ್ಕಾ ಹೇಳ್ರಿ ಕಮೆಂಟ್ನಾಗ, ಓಕೆನಾ?
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಏನು ಮಾಡ್ಲತ್ತ. ಮಮ್ಮಿ ಏನು ಮಾಡ್ಲತ್ತೀರಿ?
ನಾ ಎಗ್ ಕರಿ ಮಾಡಕತ್ತೀನಪ್ಪ ಒಂದು ಸ್ವಲ್ಪ ಸ್ವಲ್ಪ. ಎಕ್ದಮ್ ಝಟ್ಪಟ್ ಮಾಡೋಂಥದ್ದು ಏನು ಅಡುಗೆ ಅದ, ಎಗ್ ಕರಿನಿ ಅದ. ಸಂತೋಷ್ ಅಂದರು ಅದೇ ಮಾಡ್ಕೊಂಬಿಡು, ಈಗ ಅಲ್ಲಿ ಕುಂಬಳಕಾಯಿ ಪಲ್ಯ ಮಾಡ್ತಿ ಅಂದರು. ಸೊ ಅದಕ್ಕೀಗ ಬಡ ಬಡ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ತತ್ತಿ ಸಾರು ಮಾಡ್ಕೊಳತ್ತೀನಿ ಅಂತ. ಪೂರ ತತ್ತಿ ಸಾರು ಟೈಪ್ ಮಾಡೋದು, ಸುಮ್ಮನೆ ನಾರ್ಮಲ್ ಆಗಿ ಹಿಂಗೆ ಪಾಣೆ ಮಾಡಿಬಿಡ್ತೀನಿ. ಟಮಾಟೆ ಚಟ್ನಿ ಮಾಡ್ದಂಗೆ ಮಾಡಿ ಅದೇ ಎಗ್ ಹಾಕ್ಬಿಡ್ತೀನಿ ನೋಡ್ರಿ. ಇನ್ನು ರೈಸ್ ಅದ ಈಗ, ಇನ್ನು ರೈಸ್ ಕೂತದ ಈಗ ಇಷ್ಟು, ಈಗ ಇನ್ನು ರೈಸ್ ಕೂತದ. ಅದಕ್ಕೆ ಸುಮ್ಮನೆ ಒಂದಿಷ್ಟು ಇದು ಮಾಡಿಬಿಟ್ಟಂದ್ರೆ ನಡೀತದ ನೋಡಿ.
स्कूल की भी छुट्टी, ट्यूशन की भी छुट्टी.
ನೋಡ್ರಿ, ಅವ್ರ ಪಪ್ಪ ಬಂದಾರ. ಅಲ್ಲೇ ಬಾಗಲ್ದಾಗೆ ಶುರು ಆಗ್ಯಾರ ನೋಡ್ರಿ. ಅಲ್ಲೇ ಬಾಗಲ್ದಾಗೆ ಶುರು ಆಗ್ಯಾರ ನೋಡ್ರಿ ಅವ್ರ ಪಪ್ಪಾಗ. ಪಪ್ಪ ಪಪ್ಪ ಅನ್ಕೋತೀಗ. ಈ ಸಾಬ್ನು ಇಲ್ಲಿ ಕೆಲಸ ಮಾಡಕತ್ತಾರ ನೋಡ್ರಿ. ಈಗ ನೋಡ್ರಿ, ಹಾರ್ ಹಾರ್ ಹೆಂಗ್ ಹೋಗ್ಯಾರ ನೋಡ್ರಿ. ಓದೋದ್ ಬರೆಯೋದ್ ಬಿಟ್ಟು. ಹೆಂಗಿತ್ತು ದಿನ? ಮಸ್ತ. ಯವ್ವಾ, ಯಾವಾಗ ಬಿದ್ದದಿದು?
ಮಿಕ್ಕಿ ಮಿಕ್ಕಿ ತೆಗ್ದಾನ.
ಬಿದ್ದ.
ಇಲ್ಲ, ಮಿಕ್ಕಿ.
ಲ್ಯಾಪ್ಟಾಪ್ ಯಾರು ತೆಗ್ದಾರದು?
ನಾ ತೆಗ್ದಿಲ್ಲ.
ನಾನು ನೋಡಿಲ್ಲ, ನಾ ಅಡಿಗೆ ಮಾಡಕತ್ತೀನಿ, ಇವ್ರಿಬ್ರೇ ಇಲ್ಲಿದ್ದರು.
ಹಂಗಿತ್ತು.
ಹಂಗೆ ಇತ್ತು.
ಓಯ್ ಪಿ ಪುಸಿ ಪೂರ ಮಟಾನ.
ನೋಡ್ರಿ ಫ್ರೆಂಡ್ಸ್, ಇವತ್ತು ಮಮ್ಮಿ ಜೊತೆ ಪಪ್ಪ ಬಿ ಕೆಲಸ ಮಾಡ್ಲತ್ತಾರ.
ಹೆಂಗ ಅನ್ಸ್ಲತ್ತದ?
ನೋಡ್ರಿ, ತತ್ತಿ ಸುಲ್ಲಿತಾರ ಪಪ್ಪ.
ನಾ ಅಂದ್ರ ಹಾಣೆ ಹೊಡ್ಡಿಕತ್ತಿ ನೋಡ್ರಿ. ಇಬ್ರು ಕಲ್ತ್ಕೆಸಿಂದ ಮಾಡ್ಕೊಲತ್ತೀವಿ, ಯಾಕಂದ್ರ ಮಾತಾಡಕ್ಕೆ ಟೈಮು ಸಿಗಂಗಿಲ್ಲ ನಮ್ಮಿಬ್ಬರಿಗೂ. ಫೋನ್ಯಾಗ ನೋಡ್ರಿ ಮಾತುಗಳು ಚಂದ ಆಗಂಗಿಲ್ಲ. ಮ್ಯಾಕ್ಸಿಮಮ್ ಫೋನ್ಯಾಗ ನಾವ್ ಇಬ್ರು ಭಾಳ ಜಗಳ ಆಡ್ತೀವಿ, ಇಲ್ಲ ಶ್ರೀ? ನಮ್ದು ಫೋನ್ಯಾಗ ಭಾಳ ಲಪಡ ಅವ ರೀ. ಕೇಸಿನ ಈಗ ಇಬ್ರು ಅಡ್ಗೆ ಮಾಡ್ಕೊತ ಮಾತಾಡ್ಕೊತ ಕುಂತೀವಿ. ಅವ್ರ ಆಫೀಸಿಂದ ಬಂದ್ಬೇಕು ಅಂದ್ರೆ ಭಾಳ ತನ ಐತ್, ನಾವು ಮಾತಾಡ್ಕೊತ ಕುಂತೀವಿ. ಒಂದ್ ಅರ್ಧ ಗಂಟೆ ಮ್ಯಾಗ ಐತಿಲ್ಲ ಶ್ರೀ? ಸೊ ನಾನು ನಡಿಯಪ್ಪ ಹಂಗೆ ಕಿಚನ್ಯಾಗ ಹೋಗಾಮಿ. ತತ್ತಿ ಕುದಿತಾನ, ಇಬ್ರು ಅಲ್ಲಿ ಮಾತಾಡ್ಕೊತಿರ್ತೀವಿ. ತತ್ತಿ ಕುದ, ಅದಕ್ಕೆ ಇಬ್ರು ಬಂದ್ ಕೇಸಿನ ಪಲ್ಯ ಮಾಡಕತ್ತೀವಿ. ಯಾಕರಿ ಅವಾಗ ಅವಾಗ ನೀವು ಭೀ ಹೆಲ್ಪ್ ಮಾಡ್ರಿ ನಿಮ್ಮ ಹೆಂಡತಿದು ಅಂತ ಹೇಳಕ್ ಇಷ್ಟಪಡ್ತೀನಿ, ಇಲ್ಲ ಶ್ರೀ?
ಮಾಡ್ರಪ್ಪ.
ಹಾ ಹಾ, ಮಾಡ್ರಪ್ಪ.
ಮಾಡ್ರಿ ಮತ್ ಜಿಂದಗಿ ಜಿಂದಗಿ ಜಿಂದಗಿ.
ಗುದ್ದುತ್ತೀನಿ. ಬೆಳ್ಳುಳ್ಳಿ ತಗೋಲೆ.
ಅಲ್ಲೇ ಅದು ನೋಡ್ರಿ ಬೆಳ್ಳುಳ್ಳಿ.
ತಗೊಳೋದು ಏನಿರುತ್ತೆ ಅಲ್ಲಿನ.
ಸಾರಿ. ಡಿಡಿನ್ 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 ಡಿನ್.
ನೋಡ್ರಿ, ಈಗ ನಮ್ದು ಅಡಿಗೆ ರೆಡಿ ಆಗ್ಯದ. ರೈಸ್ನು ನಾ ಗರಂ ಮಾಡ್ಕೊಂಡಿನಿ, ಪ್ಲಸ್ ಈಗ ತತ್ತಿ ಸಾರನು ಮಾಡ್ಕೊಂಡ. ಸುಮ್ಮನೆ ನಾರ್ಮಲ್ ಆಗಿ ಹಿಂಗೆ ಏನಂತಾರ, ಅಂಡ ಕರಿ ಟೈಪ್ ಮಾಡಿ ನೋಡ್ರಿ. ಇದು ಏನು ಫೋಕಸ್ ಆಗ್ಯದಲ್ರಿ. ಈಗ ಹಿಂಗೆ ಸುಮ್ ಜರ ಚಟ್ನಿ ಟೈಪ್ ಮಾಡಿ ನೋಡ್ರಿ. ಈಗ ನಾಲ್ಕು ಮಂದಿಗೋಸ್ಕರ ಜಾಸ್ತಿ ಏನು ಮಾಡಿಲ್ಲ, ಸುಮ್ ಜರ ಜರ ಮಾಡೀನಿ. ಎಲ್ಲರಿಗೆ ಹಶು ಇಲ್ಲ ತರ ಸುಮ್ ಜರ ಜರ ಈಗ ಉಂಡು ಮಕ್ಕೋತೀವಿ. ಇಲ್ಲಿ ನೋಡ್ರಿ, ಇಬ್ರದ್ದು ಜಗಳ ನೋಡ್ರಿ ಈಗ.
ಬರಿಗ ದುಡ್ಡು ಮಾಡಮಿ ತತ್ತಿ ಪಲ್ಯ ಮತ್ತನ್ನ.
ಬರ್ರಿ ಊಟ ಮಾಡಮ್. ಮಸ್ತ್ ಅನ್ನತ್ತ ಅನ್ನ, ಮತ್ತಂದ್ರ ಗರಂ ಗರಂ ತತ್ತಿ ಸಾರ, ತತ್ತಿ ಸಾರ ಅನ್ನಂಗಿಲ್ಲ.
ಪಲ್ಯ ಪಲ್ಯ.
ತತ್ತಿ ಪಲ್ಯ ಅನ್ಬೇಕಂತ ನೋಡ್ರಿ. ತತ್ತಿ ಪಲ್ಯ ಮಸ್ತ್ ಉಳ್ಳತ್ತಿಶಿ. ಹೆಂಗಾಗ್ಯದ?
ಮಸ್ತ್ ಮಸ್ತ್.
ಮಸ್ತ್ ಆಗ್ಯದ. ಬರ್ರಿ ಎಲ್ಲರೂ ಕಲ್ಸಿ ಊಟ ಮಾಡಮಂತ. ಅಗರ್ಸೆ ವಿಡಿಯೋ ಇಷ್ಟ ಐತಂದ್ರೆ ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಣ್ಣ ಜರ ಶಟ್ಕೊಂಡನ ಬರಲ್ಲ ಏನ.
ಈಗ ತಿನ್ರಿ.
ಇರ್ಲಾಕ್ ಬಿಡ್ರಿ. ಏ, ಹಂಗೆಲ್ಲ ಮಾಡ್ಬಾರ್ದು. ಎಲ್ಲರಿಗೂ ಬಾಯ್ ಬಾಯ್.
Bye bye.
Night ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ಇಲ್ಲ ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡ್ ಬದಕ್ ಬಾಳಮಿ. ನಾವು ನಿಮ್ಮೋರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್.
ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಮತ್ ಬರ್ರಿ ಎಲ್ಲರೂ ಕಲ್ತ್ ಊಟ ಮಾಡಾಮಿ.